ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Ranjitha Sundar, ವಿಶ್ವ ಕನ್ನಡ ಹಬ್ಬದ ಪ್ರಧಾನ ಕಾರ್ಯದರ್ಶಿಯಾಗಿರ್ತೀನಿ. ಮೊದಲನೆಯದಾಗಿ ನನಗೆ ಇಷ್ಟು ದೊಡ್ಡ ಪ ಪದವಿಯನ್ನು ನನ್ನನ್ನು ನಂಬಿ ನೀನು ಮಾಡು ಮಗ ಆಗತ್ತೆ ಅಂತ ಪದವಿಯಲ್ಲಿ ಕೊಟ್ಟಿರುವ ಅಪ್ಪಾಜಿಗೆ ತುಂಬ ಧನ್ಯವಾದಗಳು. ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಮಾಡಬೇಕು ಅಂದರೆ ಅದರ ತಂಡ ಅಷ್ಟೇ ಶ್ರೇಷ್ಠವಾಗಿರಬೇಕು. ನನ್ನಲ್ಲಿ ತುಂಬ ಈ ವಿಶ್ವ ಕನ್ನಡ ಹಬ್ಬದ ಪ್ಲಸ್ ಪಾಯಿಂಟ್ ಏನಂದರೆ ನನ್ನ ಇಡೀ ಒಬ್ಬ ಒಂದೊಂದು ವಿಭಾಗದ ತಂಡ, ಅದು ನಮ್ಮ ಸೆಲೆಕ್ಷನ್ ಕಮಿಟಿ ಆಗಿರ್ಬೋದು, ಕಲ್ಚರಲ್ ಕಮಿಟಿ ಆಗಿರ್ಬೋದು, ಡಿಸೈನ್ ಟೀಮ್ ಆಗಿರ್ಬೋದು, ಕ್ಯಾಮರಾ ಟೀಮ್ ಇರ್ಬ ಇರ್ಬೋದಾಗಿರು, ಎಲ್ಲ ತಂಡದಲ್ಲಿ ನಾವು ಅಪ್ಪಾಜಿಯವ್ರು ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ಅವ್ರದ್ದು ಡಿಪಾರ್ಟ್ಮೆಂಟ್ನ ಹೆಸರಾಂತ ಜನಗಳನ್ನ ಮಾತ್ರ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ನಮ್ಮ international cultural committee Mohan sir ಇದ್ದಾರೆ, ಮತ್ತು ರೂಪಿಕಾ ಅವರಿದ್ದಾರೆ. ಸೊ ಈ ಥರ ಟೀಮ್ ಇರಬೇಕಾದ್ರೆ ನನಗೆ ಸ್ವಲ್ಪ ಬ್ರೀದಿಂಗ್ ಸ್ಪೇಸ್ ಜಾಸ್ತಿ ಸಿಗತ್ತೆ. ಸೊ ಒಂದು ಹಬ್ಬ, ಮನೆಯಲ್ಲಿ ಹಬ್ಬ ಹೆಂಗೆ ಆಚರಿಸ್ತೀವಿ, ಎಲ್ಲರೂ ಕೈ ಜೋಡಿಸಿ ಖುಷಿ ಖುಷಿಯಾಗಿ ಎಷ್ಟು ಚೆನ್ನಾಗಿ ಹಬ್ಬನ ಆಚರಿಸ್ತೀವೋ ಅದೇ ಥರ ನನ್ನ ವಿಶ್ವ ಕನ್ನಡ ಹಬ್ಬ ತಂಡ ಅನ್ನಲ್ಲ, ಅದನ್ನು ಒಂದು ದೊಡ್ಡ ಕುಟುಂಬ ಅಂತಲೇ ನಾನು ಹೇಳ್ಬೋದು. ಸೊ ಅದೇ ಥರನೇ ನಾವು ವಿಶ್ವ ಕನ್ನಡ ಹಬ್ಬನೂ ಆಚರಿಸ್ತಾ ಇದ್ದೀವಿ. ಬೇರೆ ಬೇರೆ ದೇಶಗಳಿಂದ ಎಲ್ಲರೂ ಬರ್ತಿದ್ದಾರೆ. ಸೊ ಇಂಗ್ಲೀಷ್ ಎಸ್ ಸರ್ ಕೇಳ್ದಂಗೆ it is an international show. ಬರೀ ಕನ್ನಡನ ಕರ್ನಾಟಕದಲ್ಲಿ ಮಾತ್ರ ಇಟ್ ಒಳಗೆ ಅಡಗಿಸ್ಕೊಳ್ಳೋದು ಬದಲು ಸ್ವಲ್ಪ ವಿಶ್ವಕ್ಕೂ ನಾವು ತಲುಪಿಸ್ಬೇಕು ಅಂತ ಇಂಗ್ಲೀಷನ್ನು ಆ್ಯಡ್ ಮಾಡಿದ್ದೀವಿ. ಸೊ ಇಲ್ಲಿಂದ ಹೋದ ಕನ್ನಡಿಗರು ಅವ್ರಿಗೂ ಒಂದು ಮನೆಗೆ ವಾಪಸ್ ಬಂದ ಒಂದು ಫೀಲ್ ಬರಬೇಕು ಅಂತ ಬೇರೆ ಬೇರೆ ದೇಶಗಳಲ್ಲಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಮೊದಲನೇದಾಗಿ ದುಬೈಯಲ್ಲಿ ಮಾಡಿದ್ವಿ, ಇವಾಗ ಸಿಂಗಪೂರಲ್ಲಿ ನಡೆಸ್ತಾ ಇದ್ದೀವಿ. ಸೊ ಇನ್ನೂ ಬೇರೆ ಬೇರೆ ದೇಶಗಳಲ್ಲಿ ಕನ್ನಡ ಕನ್ನಡವನ್ನು ಬೆಳೆಸಬೇಕು, ಕನ್ನಡಾಂಬೆದು ಪ್ರತಿಬಿಂಬ ಅಲ್ಲಿ ಆಗಬೇಕು, ಕನ್ನಡನ ಯಾರು ಹೊರದೇಶದ ಹೊರಗೆ ಹೋದ್ಮೇಲೆ ಮರ್ತೋಗ್ಬಾರ್ದು ಅಂದ್ಬಿಟ್ಟು ಅಲ್ಲಿ ತುಂಬಾ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಸೊ ಈಗಾಗಲೇ ಫಸ್ಟ್ ಸ್ಟೆಪ್ ಮೈಲ್ ಸ್ಟೋನ್ ನಮ್ದು ಏನಿದೆ, ನ್ಯೂಯಾರ್ಕ್ ಟೈಮ್ ಸ್ಕ್ವೇರ್ ಅಂತ ಒಂದು ದೊಡ್ಡ ಜಾಗದಲ್ಲಿ ನಮ್ಮ ಡಿಜಿಟಲ್ ಟ್ರೋಫಿ ಲಾಂಚ್ನ ಮಾಡಿದ್ದೀವಿ. ಅಲ್ಲಿರೋ ನಮ್ಮ ಅಮೇರಿಕಾ ಅಧ್ಯಕ್ಷರು ಅದನ್ನು ಹೆಲ್ಪ್ ಮಾಡಿ ಅವರು ನ್ಯೂಯಾರ್ಕಲ್ಲಿ ವಿಡಿಯೋ ಹಾಕ್ಸಿದ್ದಾರೆ. ಸೊ ಟ್ರೈಲರ್ ಲಾಂಚನ್ನೇ ನಾವು ಇಷ್ಟು ದೊಡ್ಡ ಮಟ್ಟಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ವಿಶ್ವ ಕನ್ನಡ ಹಬ್ಬ ಸಿಂಗಪೂರ್ದು ಇನ್ನೂ ದೊಡ್ಡ ಮಟ್ಟಕ್ಕೆ ದೊಡ್ಡವರ ಆಶೀರ್ವಾದದಿಂದ ನಿಮ್ಮ ಎಲ್ಲರ ಬೆಂಬಲದಿಂದ ಖಂಡಿತ ಅದನ್ನು ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ ಅಂತ ನಂಬಿಕೆ ಇದೆ. ಸೊ ಮೇಜರ್ಲಿ ನಾವು ಇಷ್ಟೇನು ಕಷ್ಟಪಡ್ತೀವಿ ಒಳಗಡೆ ವಿಶ್ವ ಕನ್ನಡ ಹಬ್ಬ ಮತ್ತು ಟೀಮು ತಂಡ ಏನಿದ್ರೂ ನಾವು ಮಾಡೋ ಒಳ್ಳೆ ಕೆಲಸನ ಜನಕ್ಕೆ ತಲುಪಿಸೋದು ಮಾಧ್ಯಮದವರು ನಿಮ್ಮ ನಿಮ್ಮ ಕೈಯಲ್ಲೇ ಅದು ಸಾಧ್ಯ. ಸೊ ನಮ್ಮಿಬ್ಬರ ನಡುವೆ ಬ್ರಿಡ್ಜ್ ಆಗಿ ನೀವು ನಿಂತಿರ್ತೀರಿ. ಸೊ ದಯವಿಟ್ಟು ನೀವೆಲ್ಲ ಇಷ್ಟು ಇಷ್ಟು ದಿನ ಇಷ್ಟವ್ರು ಬಂದಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ನಿಮ್ಮ ಬೆಂಬಲನೂ ನಮಗಿರಬೇಕು ಅಂತ ಕೇಳ್ಕೊತೀನಿ. And thank you all, thank you for the opportunity. ಖಂಡಿತ ವಿಶ್ವ ಕನ್ನಡ ಹಬ್ಬ ಒಂದು ಸದ್ದು ಮಾಡುತ್ತೆ and we very sure for it. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.